ಸ್ನೇಹಿತರೆ ನಮಸ್ಕಾರ. ನಮ್ಮ ಭಾರತದಲ್ಲೇ ಇರುವಂತ ಕೆಲವು ದೇವಸ್ಥಾನಗಳಲ್ಲಿ ಈ ರೀತಿ ವಿಚಿತ್ರ ಪ್ರಸಾದವನ್ನು ನೀಡಲಾಗುತ್ತೆ. ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಸೊ ದೇವಸ್ಥಾನದಲ್ಲಿ ಪ್ರಸಾದ ಅಂದ್ರೆ ನೆನಪಿಗೆ ಬರೋದೇ ಅನ್ನ ಪ್ರಸಾದ, ಲಡ್ಡು, ಪಾಯಸ, ಈ ರೀತಿ ಪ್ರಸಾದ ನೆನಪಿಗೆ ಬರುತ್ತೆ. ಆದ್ರೆ ನಮ್ಮ ಭಾರತದಲ್ಲಿ ಈ ರೀತಿ ಪ್ರಸಾದ ಕೂಡ ಇದೆ. ಇಲಿ ತಿಂದ ಆಹಾರವೇ ಪ್ರಸಾದವಾಗಿ ನೀಡಲಾಗುತ್ತೆ. ಮೀನುಗಳ ಬಾಯಲ್ಲಿ ಔಷಧಿ ಹಾಕಿ ಕೊಡುವಂತ ಪ್ರಸಾದ ಮತ್ತು ಕೆಂಪು ಬಟ್ಟೆಯನ್ನೇ ಪ್ರಸಾದವಾಗಿ ನೀಡಲಾಗುತ್ತೆ. ಅಷ್ಟೇ ಅಲ್ಲದೆ ನೂಡಲ್ಸ್, ಮಟನ್, ಚಾಕ್ಲೇಟ್ ಕೂಡ ದೇವರಿಗೆ ನೈವೇದ್ಯದ ಜೊತೆಗೆ ಪ್ರಸಾದವಾಗಿ ನೀಡಲಾಗುತ್ತೆ. ಸೊ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಹಾಗೆ ಮೊದಲನೇ ಸಲ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮೊದಲನೇ ದೇವಸ್ಥಾನ ಕರಣಿ ಮಾತಾ ದೇವಸ್ಥಾನ, ರಾಜಸ್ಥಾನ್. ಈ ದೇವಸ್ಥಾನದಲ್ಲಿ ಇಲಿಗಳು ತಿಂದುಬಿಟ್ಟ ಆಹಾರವನ್ನೇ ಪ್ರಸಾದವಾಗಿ ನೀಡಲಾಗುತ್ತೆ. ಕರಣಿ ಮಾತಾ ದೇವಿಯ ದುರ್ಗೆಯ ಅವತಾರ ಎನ್ನಲಾಗುತ್ತೆ. ರಾಜಸ್ಥಾನದ ಚರಣ ಸಮುದಾಯದ ಕುಲದೇವತೆ ಇದಾಗಿದೆ. ಈ ದೇವಸ್ಥಾನದಲ್ಲಿ ಹಲವಾರು ಇಲಿಗಳು ಮುಕ್ತವಾಗಿ ಓಡಾಡುತ್ತವೆ. ಈ ಇಲಿಗಳನ್ನು ಕಾಬಾ ಎಂದು ಕರೀತಾರೆ. ಸೊ ಇವು ಸಾಮಾನ್ಯವಾದಂಥ ಇಲಿಗಳಲ್ಲ. ಕರಣಿ ಮಾತೆಯ ಕುಟುಂಬದವರು ಮರಣಾನಂತರ ಇಲಿಗಳಾಗಿ ಜನ್ಮ ಪಡೆದರು ಎಂಬುದು ಪೌರಾಣಿಕ ನಂಬಿಕೆಯಾಗಿದೆ. ದೇವಿಗೆ ಅರ್ಪಿಸಿದಂಥ ಆಹಾರವನ್ನು ಮೊದಲಿಗೆ ಇಲಿಗಳು ತಿನ್ನುತ್ತವೆ. ಉಳಿದ ಆಹಾರವನ್ನು ಭಕ್ತರಿಗೆ ನೀಡಲಾಗುತ್ತೆ. ಮತ್ತು ಈ ಇಲಿಗಳು ತಿಂದು ಬಿಟ್ಟ ಆಹಾರವನ್ನು ತಿನ್ನುವುದರಿಂದ ರೋಗ ನಿವಾರಣೆ, ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ಕೂಡಿ ಬರುತ್ತೆ ಅನ್ನುವುದು ಇಲ್ಲಿಯ ಜನರ ನಂಬಿಕೆ ಕೂಡ ಆಗಿದೆ. ಸಾವಿರಾರು ವರ್ಷಗಳಿಂದ ಈ ಒಂದು ಸಂಪ್ರದಾಯ ಇದೆ ಎನ್ನಲಾಗುತ್ತೆ. ಅದರಲ್ಲೂ ಯಾರಿಗಾದ್ರೂ ಬಿಳಿ ಇಲಿ ಕಾಣಿಸಿಕೊಂಡ್ರೆ ಅದು ಅವರಿಗೆ ಅತಿ ದೊಡ್ಡ ಶುಭ ಲಕ್ಷಣ ಎಂದು ಕೂಡ ಹೇಳಲಾಗುತ್ತೆ. ಸೊ ಇದು ಕೇಳಲು ಮಾತ್ರ ವಿಚಿತ್ರ ಅನಿಸ್ಬೋದು, ಆದ್ರೆ ಇಲ್ಲಿಯ ಜನರಿಗೆ ಇದು ಅತಿ ದೊಡ್ಡ ಭಕ್ತಿ ಮತ್ತು ನಂಬಿಕೆಯಾಗಿದೆ. ಸೆಕೆಂಡ್ ಒನ್, ಮಹಾಕಾಳೇಶ್ವರ ದೇವಸ್ಥಾನ, ಉಜ್ಜಯಿನಿ. ಈ ದೇವಸ್ಥಾನದಲ್ಲಿ ಭಸ್ಮವನ್ನೇ ಪ್ರಸಾದವಾಗಿ ನೀಡಲಾಗುತ್ತೆ. ಶಿವನು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಎಂದು ಹೇಳಲಾಗುತ್ತೆ. ಶಿವನ ಮಹಾಕಾಳೇಶ್ವರ ರೂಪವು ಕಾಲಕ್ಕೆ ಮೀರಿದ್ದು, ಸೃಷ್ಟಿ ಸ್ಥಿತಿ ವಲಯದ ಸಂಕೇತ ಕೂಡ ಆಗಿದೆ. ಭಸ್ಮದಿಂದನೇ ಎಲ್ಲವೂ ನಾಶವಾಗುತ್ತದೆ ಅನ್ನುವುದು ಈ ಪ್ರಸಾದದ ಉದ್ದೇಶವಾಗಿದೆ. ಸೊ ಎಕ್ಸಾಂಪಲ್, ಐಶ್ವರ್ಯ, ದೇಹ, ಅಹಂಕಾರ ಎಲ್ಲವೂ ಕೂಡ ಕೊನೆಗೆ ಭಸ್ಮವಾಗುತ್ತವೆ. ಭಸ್ಮ ನಮ್ಮನ್ನು ವಿನಯವಾಗಿಸುತ್ತದೆ. ಭಸ್ಮದಿಂದ ಮರಣ ಅನಿವಾರ್ಯ ಎಂದು ಒಪ್ಪಿಕೊಂಡವನು ಭಯಮುಕ್ತವಾದ ಜೀವನ ಮಾಡುತ್ತಾನೆ ಅನ್ನುವುದು ಕೂಡ ಇದರ ಹಿಂದಿರುವ ಸತ್ಯವಾಗಿದೆ. ಕೊನೆಯದಾಗಿ, ಭಸ್ಮವೆಂದರೆ ಅಶುದ್ಧವಲ್ಲ, ಅದು ಜೀವನದ ಅತಿ ದೊಡ್ಡ ಸತ್ಯವನ್ನು ಮಹಾಕಾಳೇಶ್ವರ ನಮಗೆ ಕಲಿಸಿಕೊಡುವ ಪಾಠ ಇದು ಎಂದು ನಂಬಲಾಗುತ್ತೆ. ಇನ್ನು ಥರ್ಡ್ ಒನ್, ಹೈದರಾಬಾದ್ ನಾಂಪಲ್ಲಿಯಲ್ಲಿ ಕೊಡುವಂತ ಮೀನಿನ ಪ್ರಸಾದ.
ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ಈ ಪ್ರಸಾದವನ್ನು ನೀಡಲಾಗುತ್ತೆ. ಸಣ್ಣ ಜೀವಂತ ಮೀನನ್ನು ತೆಗೆದುಕೊಂಡು ಬಂದು ಅದರಲ್ಲಿ ವಿಶೇಷವಾದಂತಹ ಔಷಧಿಯನ್ನು ಹಾಕಿ ನುಂಗಲು ಹೇಳಲಾಗುತ್ತೆ. ಸುಮಾರು ನೂರ ಎಪ್ಪತ್ತೈದು ವರ್ಷಗಳ ಹಿಂದಿನಿಂದಲೂ ಕೂಡ ಈ ಒಂದು ಪ್ರಸಾದವನ್ನು ನೀಡಿಕೊಂಡು ಬರಲಾಗಿದೆ. ಈ ಔಷಧಿ ಫಾರ್ಮುಲಾವನ್ನು ಇಂದಿಗೂ ಕೂಡ ಬಹಿರಂಗ ಮಾಡಿಲ್ಲ. ಇದು ಸಂಪೂರ್ಣ ಆಯುರ್ವೇದಿಕ್ ಔಷಧಿ ಎನ್ನಲಾಗುತ್ತೆ. ಪ್ರತಿ ವರ್ಷ ಐದು ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಬರುತ್ತಾರೆ. ಭಾರತ ಮಾತ್ರವಲ್ಲದೆ ವಿದೇಶಗಳಿಂದಲೂ ಕೂಡ ಜನರು ಇಲ್ಲಿ ಬರುತ್ತಾರೆ ಎನ್ನಲಾಗುತ್ತೆ. ಈ ಔಷಧಿಯನ್ನು ಪ್ರಸಾದವಾಗಿ ಉಸಿರಾಟದ ಸಮಸ್ಯೆಗೆ ನೀಡಲಾಗುತ್ತೆ. ಆಶ್ಚರ್ಯ ಅಂದ್ರೆ ಇದು ದೇವಸ್ಥಾನ ಅಲ್ಲ, ಆದರೆ ಜನರು ಇದನ್ನು ಧಾರ್ಮಿಕ ಆಚರಣೆ ತಾಣವೆಂದು ನೋಡ್ತಾರೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮದವರು ಕೂಡ ಬರುತ್ತಾರೆ, ಔಷಧಿಯನ್ನು ತೆಗೆದುಕೊಳ್ತಾರೆ. ಸೊ ಇದು ಔಷಧಿನ ಅಥವಾ ಅಂಧ ನಂಬಿಕೆನ ಈ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಆದರೆ ಒಂದಂತೂ ಸತ್ಯ, ಜನರ ನಂಬಿಕೆಗೆ ಮಿತಿ ಇಲ್ಲ ಎನ್ನಲಾಗುತ್ತೆ. ತಮಿಳುನಾಡಿನಲ್ಲಿ ಇರುವಂತ ಅಂಗಲಮ್ಮ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವರ್ಷದಲ್ಲಿ ಕೇವಲ ಮೂರು ದಿನ ಮಾತ್ರ ಮಟನ್ ಪ್ರಸಾದವನ್ನು ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಅಂಗಲಮ್ಮ ದೇವಿ ಶಕ್ತಿಯ ಸ್ವರೂಪಿಣಿ. ಹಿಂದಿನ ಕಾಲದಲ್ಲಿ ಜನರು ಗ್ರಾಮ ಮತ್ತು ಅಥವಾ ಗ್ರಾಮದ ಜನರಿಗೆ ರೋಗಗಳು ಬರಬಾರದು ಮತ್ತು ಬರಗಾಲ ಬೀಳಬಾರದಂತ ದೇವಿಗೆ ಪ್ರಾಣಿ ಬಲಿ ನೀಡುತ್ತಿದ್ದರಂತೆ. ಆ ಒಂದು ನಂಬಿಕೆ ಇಲ್ಲಿವರೆಗೂ ಕೂಡ ಮುಂದುವರೆದುಕೊಂಡೇ ಬಂದಿದೆ. ಆಶ್ಚರ್ಯ ಸಂಗತಿ ಅಂದ್ರೆ ಅಂಗಲಮ್ಮ ದೇವಿಗೆ ಕೇವಲ ಮೂರು ದಿನ ಮಾತ್ರ ವಾರ್ಷಿಕ ಜಾತ್ರೆದಂದು ಮತ್ತು ಅಮಾವಾಸ್ಯೆದಂದು ವಿಶೇಷ ಶಕ್ತಿ ದಿನದಂದು ಮಾತ್ರ ಪ್ರಸಾದವನ್ನು ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಆ ಮೂರು ದಿನ ದೇವಿಗೆ ಶಕ್ತಿ ಶೃಂಗಾರ ತಲುಪುತ್ತದೆ ಅಂತ ಇಲ್ಲಿಯ ಜನರ ನಂಬಿಕೆ ಮತ್ತು ಆ ದಿನದಂದು ಅವರ ಬೇಡಿಕೆಗಳು ಈಡೇರುತ್ತವೆ ಅನ್ನುವುದು ಕೂಡ ಅವರ ನಂಬಿಕೆಯಾಗಿದೆ. ಸೊ ದಕ್ಷಿಣ ಭಾರತದಲ್ಲಿ ಹಲವಾರು ಗ್ರಾಮ ದೇವತೆಗಳಿಗೆ ಇಂಥ ಪದ್ಧತಿ ಇದೆ. ಫಿಫ್ತ್ ಒಂದು ಬಂದ್ಬಿಟ್ಟು ಕಾಮಾಖ್ಯ ದೇವಸ್ಥಾನ, ಅಸ್ಸಾಂ. ಈ ದೇವಸ್ಥಾನದಲ್ಲಿ ದೇವರ ಮೂರ್ತಿ ಇಲ್ಲ, ಆದರೆ ಪ್ರಸಾದವನ್ನು ರಕ್ತದ ಬಣ್ಣದ ವಸ್ತುವನ್ನು ಕೊಡಲಾಗುತ್ತೆ. ವರ್ಷಕ್ಕೆ ಒಂದು ಬಾರಿ ಮಾತ್ರ ದೇವಿಗೆ ಮಾಸಿಕ ಧರ್ಮ ನಡೆಯುತ್ತದೆ ಅಂತ ಇಲ್ಲಿಯ ಜನರ ನಂಬಿಕೆ. ಇಲ್ಲಿ ಪೂಜಿಸುವುದು ದೇವಿಯ ಸತಿ ಯೋನಿ ಭಾಗವನ್ನು, ಅದಕ್ಕೆ ಇಲ್ಲಿ ಮೂರ್ತಿ ಇಲ್ಲ. ಮತ್ತು ಅಂಬುವಾಚಿ ಸಮಯದಲ್ಲಿ ದೇವಾಲಯ ಮೂರು ದಿನ ಮುಚ್ಚಿರುತ್ತೆ, ನಾಲ್ಕನೇ ದಿನ ತೆರೆಯಲಾಗುತ್ತೆ. ಆ ದಿನದಂದು ಭಕ್ತರಿಗೆ ನೀಡುವ ಪ್ರಸಾದ ಕೆಂಪು ಬಣ್ಣದ ಬಟ್ಟೆ ತುಂಡು ಹಾಗೂ ಅಕ್ಕಿ ಹಣ್ಣು ನೀಡಲಾಗುತ್ತೆ. ಆ ಕೆಂಪು ಬಟ್ಟೆ ದೇವಿಗೆ ರಜನಿ ಋತುಯ ಸಂಕೇತ ಮತ್ತು ಅತ್ಯಂತ ಪವಿತ್ರ ಪ್ರಸಾದವಾಗಿದೆ ಎನ್ನಲಾಗುತ್ತೆ. ಈ ಕೆಂಪು ಬಟ್ಟೆ ಪ್ರಸಾದ ಅತ್ಯಂತ ಶಕ್ತಿಶಾಲಿ ಅಂತ ಅಲ್ಲಿಯ ಜನ ನಂಬುತ್ತಾರೆ. ಕೊನೆಯದಾಗಿ ಮಹಿಳೆಯರ ಶಕ್ತಿಯನ್ನು ಪವಿತ್ರವಾಗಿ ನೋಡುವ ಅಪರೂಪ ದೇವಸ್ಥಾನ ಇದಾಗಿದೆ ಸ್ನೇಹಿತರೆ. Next six one Chinese Kali ಮಂದಿರ, ಕಲ್ಕತ್ತಾ.
ಈ ದೇವಸ್ಥಾನದಲ್ಲಿ ನೂಡಲ್ಸ್ ಮತ್ತು ಫ್ರೈಡ್ ರೈಸ್ ಅನ್ನ ಪ್ರಸಾದವಾಗಿ ನೀಡಲಾಗುತ್ತೆ. ಭಾರತದಲ್ಲಿ ಅಪರೂಪವಾದ ಕಲ್ಕತ್ತಾ ಚೈನೀಸ್ ಕಾಳಿ ಮಂದಿರ ಇದಾಗಿದೆ. ಈ ಮಂದಿರವನ್ನು ಚೈನೀಸ್ ಜನರು ನಿರ್ಮಿಸಿದ್ದಾರೆ. ಹೀಗಾಗಿ ಭಾರತೀಯ ದೇವತೆ ಆದರೂ ಕೂಡ ಚೈನೀಸ್ ಸಂಸ್ಕೃತಿಯಲ್ಲಿ ಬೆರೆತು ಹೋಗಿದೆ. ಚೈನೀಸ್ ಸಂಸ್ಕೃತಿಯಲ್ಲಿ ನೂಡಲ್ಸು ದೀರ್ಘ ಆಯುಷ್ಯ ಎಂದು ನಂಬಲಾಗುತ್ತೆ. ಇನ್ನು ರೈಸು ಸಮೃದ್ಧಿಯ ಅದೃಷ್ಟ ಅಂತ ಹೇಳಲಾಗುತ್ತೆ. ಹೀಗಾಗಿ ದೇವಿಗೆ ತಮ್ಮ ಸಂಸ್ಕೃತಿಯ ಆಹಾರವನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಭಾರತದಲ್ಲಿ ಪ್ರತಿಯೊಂದು ದೇವಾಲಯಕ್ಕೂ ಕೂಡ ತನ್ನದೇ ಆದಂಥ ಸಂಪ್ರದಾಯವಿದೆ. ಈ ದೇವಸ್ಥಾನದಲ್ಲಿ ಈ ರೀತಿ ಸಂಪ್ರದಾಯ ಮುಂದುವರೆದುಕೊಂಡು ಬಂದಿದೆ. ಕೊನೆಯದಾಗಿ ಕೇರಳದ ದೇವಸ್ಥಾನಗಳಲ್ಲಿ ಚಾಕ್ಲೇಟ್ ನೈವೇದ್ಯ. ಕೇರಳದ ಕೆಲವು ದೇವಸ್ಥಾನಗಳಲ್ಲಿ ಬಾಲ ದೇವತೆಗಳು, ಶಿಶು ದೇವರುಗಳು, ಇನ್ನು ಮುಖ್ಯವಾಗಿ ಕೃಷ್ಣ ಅಯ್ಯಪ್ಪ ಸ್ವಾಮಿಯ ಬಾಲ್ಯ ರೂಪ, ಗ್ರಾಮ ದೇವತೆಗಳು, ಬಾಲ್ಯ ಜೀವನ ಈ ರೀತಿಯಾದಂಥ ದೇವಸ್ಥಾನಗಳಿವೆ. ಮಗುವಿನ ರೂಪದಲ್ಲಿ ಕಾಣಿಸುವುದರಿಂದ ಮಕ್ಕಳು ಏನು ಇಷ್ಟಪಡುತ್ತಾರೋ ಅದನ್ನೇ ದೇವರಿಗೆ ಅರ್ಪಣೆ ಮಾಡುವುದು ಇಲ್ಲಿಯ ಸಂಸ್ಕೃತಿಯಾಗಿದೆ. ಮೊದಲಿಗೆ ಬೆಲ್ಲ, ಅವಲಕ್ಕಿ, ಸಿಹಿ ಅಕ್ಕಿಗಳನ್ನು ನೈವೇದ್ಯವಾಗಿ ನೀಡುತ್ತಿದ್ದರು. ಕಾಲ ಬದಲಾಗುತ್ತಿದ್ದಂತೆ ಮಕ್ಕಳಿಗೆ ಚಾಕ್ಲೇಟ್ ಜಾಸ್ತಿ ಇಷ್ಟಪಡುವುದರಿಂದ ಚಾಕ್ಲೇಟನ್ನೇ ನೈವೇದ್ಯವಾಗಿ ನೀಡಲು ಶುರು ಮಾಡಿದ್ದಾರೆ. ಅದೇ ಚಾಕ್ಲೇಟ್ಗಳನ್ನು ಮತ್ತೆ ಮಕ್ಕಳಿಗೆ ಪ್ರಸಾದವಾಗಿ ನೀಡಲಾಗುತ್ತೆ. ದೇವರಿಗೆ ಚಾಕ್ಲೇಟ್ ನೈವೇದ್ಯ ವಿಚಿತ್ರ ಅನಿಸಬಹುದು, ಆದರೆ ಅದು ಪ್ರೀತಿಯ ಸಂಕೇತವಾಗಿದೆ ಇಲ್ಲಿಯ ಜನರಿಗೆ. ಈ ರೀತಿಯಾಗಿ ವಿಚಿತ್ರ ದೇವಸ್ಥಾನಗಳು ಮತ್ತು ವಿಚಿತ್ರ ಪ್ರಸಾದಗಳು ಇವೆ ಸ್ನೇಹಿತರೆ ನಮ್ಮ ಭಾರತದಲ್ಲಿ. ಈ ಒಂದು ವಿಡಿಯೋ ಹೇಗೆ ಅನ್ಸುತ್ತಂತ ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಸಲ ಚಾನಲ್ಗೆ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮಸ್ಕಾರ.